ದೆಹಲಿಯಲ್ಲಿ BJP ಗೆದ್ದು ಅಧಿಕಾರಕ್ಕೆ ಬಂದಿದೆ. ಮೋದಿ ಪ್ಲಾನ್ ಅಲ್ಲಿ ವರ್ಕೌಟ್ ಆಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ಕುರ್ಚಿ ಹಿಡಿದು ಎಲ್ಲರೂ ಹುಬ್ಬೇರುವಂತೆ ಮಾಡಿದೆ. ಆದರೆ ಕರ್ನಾಟಕ BJP ಪರಿಸ್ಥಿತಿ ಮಾತ್ರ ವಿಶ್ವ ನಾಯಕ ಎನಿಸಿಕೊಂಡಿರೋ ಮೋದಿಗೂ ಸರಿಪಡಿಸೋಕೆ ಆಗ್ತಾ ಇಲ್ಲ. ಒಂದು ಶಕ್ತಿಯುತ ವಿರೋಧ ಪಕ್ಷವಾಗಿ ಕೆಲಸ ಮಾಡೋ ಬದಲು ಅವರೇ ಕಚ್ಚಾಡ್ಕೊಂಡು ಬಿಜೆಪಿಯ ಮಾನ ಮರ್ಯಾದೆಯನ್ನ ಬೀದಿಯಲ್ಲಿ ಹರಾಜಾಕ್ತಿದ್ದಾರೆ. ಸರ್ಕಾರದ ತಪ್ಪುಗಳನ್ನ ಎತ್ತಿ ತೋರಿಸಬೇಕಾದವರೇ ಈಗ ಬೀದಿ ಜಗಳ ಮಾಡಿಕೊಡ್ತಿದ್ದಾರೆ. ಒಂದು ಕಡೆ ಶಾಸಕ basangouda patil yatnal ಬಣ ಹಾಗೂ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಣ ನಾನಾ ನೀನಾ ಅಂತ ಯುದ್ಧಕ್ಕೆ ನಿಂತ್ಬಿಟ್ಟಿದ್ದಾರೆ. ವಿಜಯೇಂದ್ರ ಕರ್ನಾಟಕದ BJP ರಾಜ್ಯಾಧ್ಯಕ್ಷ ಆದಾಗಿನಿಂದ ರೊಚ್ಚಿಗೆದ್ದಿರುವ yatnal ಅವರನ್ನ ಆ ಸ್ಥಾನದಿಂದ ಇಳಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಇದಕ್ಕೋಸ್ಕರ ಸಮಾನ ಮನಸ್ಕರ ಟೀಮ್ ಮಾಡ್ಕೊಂಡಿದ್ದಾರೆ. ದಿನ ಬೆಳಗಾದ್ರೆ ಸಾಕು ವಿಜೇಂದ್ರನನ್ನ ಇಳಿಸೋಕೆ ಒಂದಿಲ್ಲ ಒಂದು ಮಾಸ್ಟರ್ ಪ್ಲಾನ್ ಮಾಡುತ್ತಲೇ ಇದ್ದಾರೆ. ಇದಕ್ಕೋಸ್ಕರ ದೆಹಲಿವರೆಗೂ ಹೋಗಿ ಬಂದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಹೈಕಮಾಂಡ್ ನಾಯಕರು ಇವರನ್ನ ಭೇಟಿಯಾಗದೆ ಹಾಗೆ ಕಳುಹಿಸಿದ್ರಂತೆ. ಇದರಿಂದ yatnal ಹಾಗೂ ಅವರ ಟೀಮ್ ಮತ್ತೊಂದು ರೀತಿಯಲ್ಲಿ ರಣತಂತ್ರವನ್ನ ಮಾಡ್ತಾ ಇದೆ. ಮತ್ತೊಂದು ಕಡೆ ವಿಜಯೇಂದ್ರ yatnal ಏನೇ ಮಾತಾಡಿದ್ರು ಕೂಡ ಸೈಲೆಂಟ್ ಆಗಿ ಎಲ್ಲವನ್ನ ಡೀಲ್ ಮಾಡ್ತಿದ್ದಾರೆ. ಆದ್ರೆ ವಿಜೇಂದ್ರ ಬಣದ renukacharya ಸೇರಿ ಉಳಿದ ನಾಯಕರು yatnal ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದು ಸ್ವತಃ yatnal ಅವರನ್ನ ಕೆರಳಿಸಿದೆ. ಅದರಲ್ಲೂ ಹೊನ್ನಾಳಿಯ ಮಾಜಿ ಶಾಸಕ renukacharya ಮೇಲಂತೂ ಏಕವಚನದಲ್ಲೇ ಕೆಟ್ಟ ಭಾಷೆಯಲ್ಲೂ ನಿಂದಿಸ್ತಿದ್ದಾರೆ. ಬೇವರ್ಸಿಗಳು ದಾವಣಗೆರೆಯ ಹಂದಿ ಅಂತ ನಿಂದಿಸಿದ್ದಾರೆ.
ನಾ ಎಂದೂ ನಾನೇ ಹುಲಿ ಅಂತ ಹೇಳ್ಕೊಂಡಿಲ್ಲ, ನಾನೇ ಹಿಂದೂ ನಾಯಕ ಅಂತ ಹೇಳ್ಕೊಂಡಿಲ್ಲ. ಕೆಲವೊಂದು ಬೇವರ್ಸಿ ನನ್ನ ಮಕ್ಕಳ ಕೆಲಸ ಇಲ್ಲ, ಅವೇ ಹೊಯ್ಕೋತಾವ. ನೀವು ಏನು ಮಾಡ್ರಿ, ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸ್ರಿ. ಮತ್ತು ಬೆಂಗಳೂರಿನಾಗ ಶಿವಾನಂದ ಸರ್ಕಲ್ನಾಗ ವಿಜೇಂದ್ರ ಮನೆ ಅಲ್ಲೇ ಇದ್ಬಿಡ್ರಿ. ಗುಣಗಾನ ಮಾಡೋದು ಮುಂಜಾನೆ ಸುಪ್ರಭಾತದಿಂದ ಚಾಲು ಮಾಡಿ. ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮಗೆಲ್ಲ ಅನುಕೂಲವೋ ಅಂತ ಹೊಟ್ರಿ.
ಯತ್ನಾಳ್ರ ಈ ಹೇಳಿಕೆ renukacharya ರೊಚ್ಚಿಗೆದ್ದಿದ್ದಾರೆ. ನನ್ನ ಹಂದಿಗೆ ಹೋಲಿಸಿದ್ದಕ್ಕೆ ಧನ್ಯವಾದ, ಹಂದಿ ವಿಷ್ಣುವಿನ ರೂಪ ಅಂತ ಟಾಂಗ್ ಕೊಟ್ರು. ಇಷ್ಟೇ ಅಲ್ಲದೆ ಯತ್ನಾಳ್ರನ್ನ ಕೋಣಕ್ಕೆ ಹೋಲಿಸಿ ಮಾರಿ ಹಬ್ಬಕ್ಕೆ ಕೋಣಕ್ಕೆ ಮಸಾಜ್ ಮಾಡಿ ಬಲಿ ಕೊಡುವ ಹಾಗೆ ನಿಮ್ಮನ್ನು ಮಾಡ್ತಾರೆ ಅಂತ ಕೌಂಟರ್ ಕೊಟ್ರು.
ನಾಚಿಕೆ ಆಗಲ್ವಾ ನಮಗೆ ಹಂದಿ ಅಂತ ಹೋಲಿಸ್ತೀಯ? ಆಯ್ತು, ಹಂದಿ ಅಂದ್ರೆ ಏನು? ವಿಷ್ಣುವಿನ ಅವತಾರ. ವಿಷ್ಣುವಿನ ಅವತಾರವೇ ಮತ್ತೊಂದು ವರ ಹಂದಿ. ನಮ್ಮನ್ನೇ ದೇವರಿಗೆ ಹೋಲಿಸಿದೀಯ. ಕೋಣವನ್ನ ಬಲಿ ಕೊಡ್ತಕ್ಕಂಥ ಸಂಸ್ಕೃತಿ ನಮ್ಮಲ್ಲಿದೆ, ನಮ್ಮೆಲ್ಲ ಗ್ರಾಮೀಣ ಜನರಿಗೆ ಗೊತ್ತಿದೆ. ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ. ಹಿಂಗೆ ಹಿಂಗೆ ಎಣ್ಣೆ ಹಾಕಿ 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 ನೀವು ಅಂದ್ರೆ ಚೆನ್ನಾಗಿ ಹೊಳೆಯು. ಎಂತ ಎಣ್ಣೆ ಹಾಕ್ತಾರ? ಮತ್ತೆ ಅಲ್ಲನ್ನೇ ಅಂದ್ರೆ ಪಳ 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 ಹೊಳಿಬೇಕು. ಆವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ. ಅದೇ ರೀತಿ ನಿನಗೆ ಮಾರಿ ಕೋಣ ನಿಂಗೆ ಬಲಿ ಕೊಡ್ತಾರೆ, ನಿನ್ನನ್ನು ಬಲಿ ಕೊಡ್ತಾರೆ. ಕೆಲವರು ಅರ್ಥ ಮಾಡ್ಕೊಳ್ಬೇಕು.
renukacharya ಇಷ್ಟಕ್ಕೆ ಬಿಟ್ಟಿಲ್ಲ. ಯತ್ನಾಳ್ ಒಬ್ಬ ಸ್ವಯಂ ಪ್ರೇರಿತ ಹಿಂದೂ ಹುಲಿ. ಆದ್ರೆ ಹಿಂದೆ ಮುಸ್ಲಿಂ ಕಾರ್ಯಕ್ರಮಕ್ಕೆ ಹೋಗಿ ಅವರ ಟೋಪಿ ಹಾಕೊಂಡು ಇದ್ದಾಗ ಹಿಂದುತ್ವ ತತ್ವ ಎಲ್ಲಿಗೆ ಹೋಗಿತ್ತು ಅಂತ ಮುಸ್ಲಿಂ ಜೊತೆಗಿರೋ ಯತ್ನಾಳ್ರ ಫೋಟೋವನ್ನೇ ರಿಲೀಸ್ ಮಾಡಿದ್ದಾರೆ.
ಚಿಕನ್ ಬಿರಿಯಾನಿ ಕಬಾಬು ಇಫ್ತಿಯಾರ್ ಕೂಟದಲ್ಲಿ ಭಾರಿ ಹಿಂದೂ ಹುಲಿ ಬರ್ಲಿ, ಇದಕ್ಕೆ ಉತ್ತರ ಕೊಡ್ಲಿ. ಎಲ್ಲೋಗಿತ್ತಪ್ಪ ನೀನು ಹಿಂದೂ ಹುಲಿ? ಕಬಾಬು ಇಫ್ತಿಯಾರ್ ಕೂಟ ಮಾಡಿಸಿದ್ಯಲ್ಲ, ಸ್ವಯಂ ನೋಡಿ, ಸ್ವಯಂ ಘೋಷಿತ ಹಿಂದೂ ಹುಲಿ, ಹಿಂದೂ ಹುಲಿನೂ ಅಲ್ಲ ಏನಿಲ್ಲ. ಕಬಾಬು ಚಿಕನ್ ಬಿರಿಯಾನಿ ಯಾವ ಅಲ್ಪಸಂಖ್ಯಾತ ತಿನ್ಸಿದ್ಯಲ್ಲಪ್ಪ, ಅವತ್ತೆಲ್ಲಿ ಹೋಗಿತ್ತು ನಿಂದಿತ್ತು? JDS ಹೋಗಿದ್ದಲ್ಲ, ನಾಚಿಕೆ ಆಗ್ಲಿ ನಿನಗೆ, ನಾಚಿಕೆ ಆಗ್ಲಿ ನಿನಗೆ. JDS ಹೋಗಿದ್ದಿಲ್ಲ, ಭಾರಿ ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತ ಅಂತ ಹೇಳ್ತಿಲ್ಲ. ನರೇಂದ್ರ ಮೋದಿ ಹೆಸರು ಯೋಗ್ಯತೆ ಇದೆಯಾ ನಿನಗೆ? ಅಟಲ್ಜಿಯವರ ಸಚಿವ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿದ್ದೆ ಅಂತ ಹೇಳ್ತಿಲ್ಲ, ನಾಚಿಕೆ ಆಗಲಿ ನಿನಗೆ. ನೀನು ಯಾಕೆ BJP ಬಿಟ್ಟೋದೆ?
ರೇಣುಕಾಚಾರ್ಯರ ಈ ಹೇಳಿಕೆಗೆ ಯತ್ನಾಳ್ ಕೌಂಟರ್ ಕೊಟ್ಟಿದ್ದು, ನಾನು ಹಿಂದೂ ಹುಲಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಜನರೇ ಕರಿತಾ ಇರೋದು ಅಂತ ಹೇಳಿದ್ದಾರೆ. ಇದಿಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಭ್ರಷ್ಟರ ಕುಟುಂಬಕ್ಕೆ ಕೊನೆ ಹಾಡ್ತೀವಿ ಅಂತಾನೂ ಹೇಳಿದ್ದಾರೆ.
ಹೇಳ್ರಿ, ಯಾರು ನಡಿಗ್ಯಾರ ಹಂಗೆಲ್ಲ ಹೇಳ್ಕೊಂತ ಮನುಷ್ಯ ಅಲ್ಲ ನಾ. ಎಂದೂ ನಾನೇ ಹುಲಿ ಅಂತ ಹೇಳ್ಕೊಂಡಿಲ್ಲ, ನಾನೇ ಹಿಂದೂ ನಾಯಕ ಅಂತ ಹೇಳ್ಕೊಂಡಿಲ್ಲ. ಕೆಲವೊಂದು ಬೇವರ್ಸಿ ನನ್ನ ಮಕ್ಕಳ ಕೆಲಸ ಇಲ್ಲ, ಅವೇ ಹೊಯ್ಕೋತಾವು. ನಾ ಏನು ಹೇಳ್ಕೊಂಡಿಲ್ಲಲ್ಲ, ನಾ ಹಿಂದೂ ನಾಯಕ ಅಂತ ಹೇಳ್ಕೊಂಡಿನ ಅಂದ್ರೆ, ನಾ ಏನಾರೇ ಹಿಂದೂ ಹುಲಿ ಅಂತ ಹೇಳ್ಕೊಂಡಿನಿ. yatnal ಹೇಳ್ಕೊತ ನೀವು ಮಾಧ್ಯಮದವರು, ನೀವು ಹೇಳಲ್ಲ, ನೀವು ಜನ ಹೇಳಿದ್ರಿಂದ ನೀವು ಅನಿವಾರ್ಯವಾಗಿ ನೀವೇನು yatnal ಮ್ಯಾಗ ಏನು ಭಾಳ ಪ್ರೀತಿ ಇಲ್ಲ. ನಮ್ಮ ಪಕ್ಷದ ಹೈಕಮಾಂಡ್ ಒಂದಾಗಿ ಹೋಗ್ಬೇಕು, ನಾವು ಭ್ರಷ್ಟರನ್ನ ಟಾಲರೇಟ್ ಮಾಡೋದಿಲ್ಲ, ಕುಟುಂಬ ರಾಜಕಾರಣದಿಂದ ದೂರ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ, ನಾವು ಒಂದಾಗಿ ಹೋಗ್ತೀವಿ.
ಇದೆಲ್ಲವನ್ನ ನೋಡ್ತಾ ಇದ್ರೆ ಬಿಜೆಪಿಯಲ್ಲಿ ದಿನ ದಿನಕ್ಕೂ ಬಣ ಬಡಿದಾಟದ ಬೆಂಕಿ ಆರುವ ಸೂಚನೆ ಸಿಗ್ತಿಲ್ಲ. ಒಂದ್ ಕಡೆ ವಿಜೇಂದ್ರ ಮೌನವಾಗಿ ಪ್ಲಾನ್ ಮಾಡ್ತಾ ಇದ್ರೆ ಯತ್ನಾಳ್ ನೇರ ನೇರವಾಗಿ ತೊಡೆ ತಟ್ತಿದ್ದಾರೆ. ಇದಕ್ಕೆ ಬಿಜೆಪಿ ಹೈಕಮಾಂಡ್ ಹೇಗೆ ಸಮಸ್ಯೆಯನ್ನ ಬಗೆಹರಿಸುತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ.